ಸೊ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಸೊ ನೀವು ಸಮುದ್ರ ಮೀನಾದರೂ ತಗೊಳ್ಳಿ, ಹೊಳೆ ಮೀನಾದರೂ ತಗೊಳ್ಳಿ, ಸೂಪರಾಗಿ ಮಾಡ್ಕೊಡ್ತಾರೆ. ಶಿವಮೊಗ್ಗದಿಂದ ನಲವತ್ತು ಕಿಲೋಮೀಟರ್ ದೂರ, ನೀವು ಹೋಗೋದೇ ಬೇಡ ಮಂಡಗದ್ದೆಗೆ. ಸೊ ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ. ಸೊ ಇವ್ರ ಹತ್ರ ಡಿಫ್ರೆಂಟ್ ವೆರೈಟೀಸ್ ಆಫ್ ಫಿಶ್ಗಳು ಸಿಗುತ್ತೆ. ಎಲ್ಲಿ ಅಂತ ಕೇಳಿದ್ರ, so hey guys, welcome back to the new episode. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ ಹಟ್ಟಿ ಫಿಶ್ ಲ್ಯಾಂಡ್ ಅಂತ ಹೇಳಿ. ಇವ್ರ ಹತ್ರ ಸಖತ್ತಾಗಿರೋ ಹೊಳೆ ಮೀನಂತೂ ಸಿಕ್ಕೇ ಸಿಗುತ್ತೆ. ಆದ್ಮೇಲೆ ನಾವು ಕೇಳಿರುವಂಥದ್ದು, ಕೇಳದೇ ಇರುವಂಥ ಫಿಶ್ಗಳು ಎಲ್ಲ ಸಿಗುತ್ತೆ. ಸೊ ಬನ್ನಿ ಕರ್ಕೊಂಡು ಹೋಗ್ತೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಹಟ್ಟಿ ಫಿಶ್ ಲ್ಯಾಂಡ್ ಲೊಕೇಶನ್ ಇದೆ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆದ್ಮೇಲಿಂದ ಇವ್ರ ಲೊಕೇಶನ್ ಆಯನೂರು ಗೇಟಿಂದ ಸ್ವಲ್ಪ ಗೋಪಾಳ ಹೋಗೋ ರೋಡ್ ಕಡೆ ಬಂದರೆ ಮುಂದ್ಗಡೆ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ನಿಮಗೆ ಕಾಣುತ್ತೆ. ಸೊ ಬನ್ನಿ ಹೋಗೋಣ, ಒಳಗಡೆ ಯಾವ ರೀತಿ ಇದೆ ನೋಡೋಣ. ಸೊ ಈಗ ನೋಡ್ಬೋದು, ಬಂದಿದ್ದೀವಿ ಹೋಟೆಲ್ ಹಟ್ಟಿ ಫಿಶ್ ಲ್ಯಾಂಡಿಗೆ. ಸೊ ಇದ್ರ ಲೊಕೇಶನ್ ಎಲ್ಲಿದೆ ಅಂತ ಹೇಳಿದ್ರೆ, ಸೊ ಆಯನೂರು ಗೇಟು. ಸೊ ಆಯನೂರು ಗೇಟಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ನಿಮ್ಗೆ ಎಲ್ಲೇ ಸಿಗುತ್ತೆ. ಸೊ ಸ್ವಲ್ಪ ಮುಂದೋದ್ರೆ ದ್ರೌಪದಮ್ಮ ಸರ್ಕಲ್ಲು. ಸೊ ಅಲ್ಲಿಂದ ಸ್ವಲ್ಪ ಹಿಂದ್ಗಡೆ ಬಂದರೆ ಸೊ ನಿಮಗೆ ಇಲ್ಲೇ ಸಿಗುತ್ತೆ ಹೋಟೆಲ್ ಹಟ್ಟಿ ಫಿಶ್ ಲ್ಯಾಂಡು. ಸೊ ನೋಡ್ಬೋದು, ಸೀಟಿಂಗ್ ಆಪ್ಷನ್ ಜಾಸ್ತಿ ಏನಿಲ್ಲ, ಒಂದು ನಾಲ್ಕರಿಂದ ಐದು ಜನ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಸೊ ಅದಕ್ಕೋಸ್ಕರನೇ ಇವರು ಪಾರ್ಸಲ್ ವ್ಯವಸ್ಥೆ ಕೂಡ ಇದೆ. ಸೊ ನೋಡ್ಬೋದು, ಹೋಟೆಲ್ ಈ ರೀತಿಯಾಗಿದೆ, ಕ್ಯೂಟಾಗಿದೆ, ಸಣ್ಣದಾಗಿ. ಸೊ ಇವ್ರು ಮೇನ್ ಅಂತ ಹೇಳಿದ್ರೆ ತವಾ ಫ್ರೈಗಳು. ಸೊ ನೋಡ್ಬೋದು, ಎರಡು ಮೂರು ತವಾ ರೆಡಿ ಇದೆ. ಸೊ ಬರೋ ರೆಡಿ ಮಾಡ್ತಾ ಇದ್ದಾರೆ ಇವಾಗ ಫಿಶ್ನ. ಸೊ ಅವರಿಗೆ ಕೇಳೋಣ ಬನ್ನಿ ಏನೇನಿದೆ ಏನೇನಿಲ್ಲ. ಸರ್ ನಮಸ್ತೆ.
ಹಾಯ್.
ಸರ್ ಹೇಳಿ, ನಿಮ್ಮ ಹೆಸರು?
ಅಭಿಷೇಕ್.
ಸರ್ ಹೇಳಿ, ಹೇಗೆ ಸ್ಟಾರ್ಟ್ ಆಯಿತು ಹಟ್ಟಿ ಫಿಶ್ ಲ್ಯಾಂಡು?
ನಾನು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಲಾಕ್ಡೌನ್ ಮುಗಿದ್ಮೇಲೆ ಹೋಟ್ಲು ಮಾಡಿದ್ದು. ಅದಾದಮೇಲೆ ಎರಡು ವರ್ಷ ಗ್ಯಾಪ್ ಆಯಿತು. ಗ್ಯಾಪ್ ಆದಮೇಲೆ ಈಗ ಈ ಮಂತು ಲಾಸ್ಟ್ ಮಂತು ಫೋರ್ತಿಗೆ ಸ್ಟಾರ್ಟ್ ಮಾಡಿದ್ದು.
ಸೊ ಏನೇನು ಸಿಗತ್ತೆ ನಿಮ್ಮ, ಅಂದರೆ ಏನು ಫೇಮಸ್ ಇದೆ, ಏನು ಸಿಗುತ್ತೆ ನಿಮ್ಮಲ್ಲಿ?
ಆ ನಮ್ಮಲ್ಲಿ ಫಿಶ್ ಐಟಮ್ಸ್ ಎಲ್ಲ ಸಿಗುತ್ತೆ. ಮೇಯ್ನು ಹೊಳೆ ಮೀನಲ್ಲಿ ಮೇಯ್ನು ಕಾನ್ಸೆಪ್ಟು. ಅದಾದಮೇಲೆ ಸೀ ಫುಡ್ಡಲ್ಲಿ ಆಲ್ ಐಟಮ್ಸ್ ಎಲ್ಲ ಸಿಗುತ್ತೆ. ಬೋಂಡಾಸು, ಕ್ರಾಬು, ಪ್ರಾನ್ಸ್ ಎಲ್ಲ ಸಿಗುತ್ತೆ. ಆ ಫಿಶ್ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ತೋರಿಸ್ತೀನಿ.
ಫಿಶ್ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀರಾ?
ಹಾಂ, ಅಲ್ಲಿಗೆ ಬನ್ನಿ ಕರ್ಕೊಂಡು ಹೋಗ್ತೀನಿ.
ಸೊ ಬನ್ನಿ ಹೋಗೋಣ ಆಗಿದ್ರೆ.
ಹಾಂ.
ಸೊ ನಮ್ಮ ಅಬ್ಬಿಬ್ರು ಏನಂತ ಹೇಳಿದ್ರೆ, ನಾವು ಯಾವ ಥರ ಫಿಶ್ ತೊಗೊಂತೀವಿ ಅದನ್ನು ತೋರಿಸ್ತೀವಿ ಅಂತ ಹೇಳಿದ್ರು. ಸೊ ಬನ್ನಿ ನೋಡ್ಕೊಂಬರೋಣ.
ಸೊ ಈಗ ನೋಡ್ಬೋದು ಫಿಶ್ ತೋರಿಸ್ತಾ ಇದ್ದಾರೆ ಇವರು ತಗೊಳುವಂಥ ಫಿಶ್. ಸೊ ಇದು ಎಷ್ಟು ಕೆ ಜಿ ಇರ್ಬೋದು ಬ್ರೋ ಅರೌಂಡ್?
ಇದು ಒಂದು ಏಳು ಎಂಟು ಕೆ ಜಿ ಇದೆ ಇದು.
ಏಳೆಂಟು ಕೆ ಜಿ. ಸೊ ಇದು ಈ ಪೀಸಸ್ನ ಯೂಸ್ ಮಾಡ್ಕೊಂತಾರೆ ಈ ಮೀನಿನ ಪೀಸಸ್.
ಹೌದೌದು.
ಸೊ ಕಾಟ್ಲಾ ಫಿಶ್ ಇದೆ ನೋಡ್ಬೋದು ಸೈಜ್ ಇಲ್ಲಿ, ಇದು ಕೂಡ ತೊಗೊತಾ ಇದ್ದಾರೆ ಅವರು. ಸೊ ಅರೌಂಡ್ ಒಂದು ಮೂವತ್ತು ಕೆ ಜಿ ಫಿಶ್ನ ಇವರು ಪರ್ಚೇಸ್ ಮಾಡ್ತಾ ಇದ್ದಾರೆ ಈ ಅಂಗಡಿಯಿಂದ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಫ್ರೆಶ್ ಆಗಿರುವಂಥ ಫಿಶ್ಗಳು ಕೂಡ ಸಿಗುತ್ತೆ ಆ್ಯಂಡ್ ನೀವು ಬಂದು ತೊಗೊಳ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಇರುತ್ತೆ ಫಿಶ್. sea food ಹಿಡಿದು ನಿಮಗೆ ಎಲ್ಲ ಆಲ್ರೌಂಡ್ ನಮ್ಮ ಮಾಮೂಲಿ ಲೋಕಲ್ ಫಿಶ್ಗಳು, ಹೊಳೆ ಫಿಶ್ಗಳು ಸಿಗುತ್ತೆ ಇರುತ್ತೆ. ಅಭಿಬ್ರು ತೊಗೊತಾ ಇದ್ದಾರೆ. ಸೊ ಇವ್ರದ್ದು ಎಲ್ಲ ಹ್ಯಾಂಡ್ ಸೆಲೆಕ್ಷನ್ ಇರುತ್ತೆ. ಸೊ ಲಮ್ಸಮ್ ಅವ್ರ ಆರ್ಡರ್ ಕೊಟ್ಟು ತೊಗೊಳೋದಿಲ್ಲ, ಇಲ್ಲಿ ಬಂದು ನೋಡಿ ನೀಟಾಗಿ ಫಿಶ್ಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಸೊ ಸೆಲೆಕ್ಟ್ ಮಾಡಿರೋ ಫಿಶ್ಗಳನ್ನು ಕಟ್ ಮಾಡ್ತಾ ಇರೋ ನೋಡ್ಬೋದು. ಇದು ಅರೌಂಡ್ ಒಂದು ಎರಡೂವರೆ ಮೂರು ಕೆ ಜಿ ಇದೆ ಒಂದೊಂದು ಫಿಶು. ಸೊ ಪೀಸಸ್ ಸೈಜ್ಗಳು ನೋಡ್ಬೋದು, ತುಂಬಾ ತುಂಬ ಚೆನ್ನಾಗಿದೆ. ಅರೌಂಡ್ ಒಂದು one fifty to two hundred grams ಬರುತ್ತೆ ಒಂದೊಂದು ಪೀಸ್ಗಳು. ಸೈಜ್ ತುಂಬ ಚೆನ್ನಾಗಿದೆ ಗುರು. ಸೊ ಕಟಿಂಗ್ ಎಲ್ಲ ಆಯಿತು, ಈಗ ತೊಗೊಂಡು ಹೋಗ್ತಾ ಇದ್ದಾರೆ ಹೋಟೆಲಿಗೆ. ಸೊ ನನಗೆ ಏನಂತ ಹೇಳಿದ್ರೆ ಇವ್ರು ಸೆಲೆಕ್ಟ್ ಮಾಡಿರೋ ಫಿಶ್ ಆಗಿರ್ಬೋದು, ಇವರು ಓಡಿಸ್ತಾ ಇರೋ ಪೀಸ್ಗಳು ತುಂಬಾ ತುಂಬ ನನ್ನ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಈಗ ಬನ್ನಿ ಹೋಟೆಲಿಗೆ ಹೋಗೋಣ. ಸರ್ ಹೇಳಿ, ಎಷ್ಟು ವೆರೈಟಿ ಫಿಶ್ ತಂದಿದ್ದೀರಾ?
ನಮ್ಮಲ್ಲಿ ಇವತ್ತು ಒಂಬತ್ತು ಥರ ವೆರೈಟಿ ಫಿಶ್ ಇದೆ, ಬನ್ನಿ ತೋರಿಸ್ತೀನಿ. ಇದು ನೋಡಿ, ಇದು ಒಳೆ ಮೀನು ರಘು, ಒಳೆ ಮೀನು ರಘು ಫುಲ್ ಸ್ಲೈಸು. ಇದು ಫ್ರಾನ್ಸ್.
ಸೊ ಟೋಟಲ್ ಎಷ್ಟು ಕೆ ಜಿ ತಂದಿದ್ದೀರಾ ಎಲ್ಲ ಸೇರಿಸಿ?
ಟೋಟಲ್ ಎಲ್ಲ ಸೇರಿ ಮೂವತ್ತು ಕೆ ಜಿ.
ಮೂವತ್ತು ಕೆ ಜಿ ತಂದಿದ್ದೀರಾ?
ಹಾಂ, ಇದು ಫ್ರಾನ್ಸ್.
ಹಾಂ,
ಇದು ಬೋಂಡಾಸ್.
ಬೋಂಡಾಸ್ ಅಂದರೆ ಸ್ಕ್ವಿಡ್
ಹಾಂ, ಇದು ಬೋಂಡಾಸು.
ನೋಡ್ಬೋದು ಇಲ್ಲಿ.
ಇದು ಗೌರಿ.
ಗೌರಿ, ಇದು ಪೀಸ್ ಡಿಫ್ರೆಂಟ್ ಆಗಿದೆಯಲ್ಲ ಸರ್?
ಇದು ನಮ್ಮಲ್ಲಿ ಡಿಫ್ರೆಂಟಾಗಿ ಸಿಗುತ್ತೆ ಗೌರಿ, ಅಂದರೆ ಒರಿಜಿನಲ್ ಗೌರಿ ಸಿಗುತ್ತೆ.
ಹಾಂ ಹಾಂ,
ಫುಲ್ ಡಿಸ್ಕೋ ಇದೆ
ಅಂದರೆ ಅದು ಸಮುದ್ರ ಮೀನಾ?
ಸಮುದ್ರದಿದು ಡಿಸ್ಕೋ, ನನ್ನ ಫೇವ್ರೇಟ್ ಇದು. ನನಗೆ ಸಮುದ್ರ ಮೀನಲ್ಲೇ ನನಗೆ ಫೇವ್ರೇಟ್.
ಸೂಪರ್.
ಚಂದ್ರೋಟಿ ಪಾಂಪ್ಲೆಟ್ ಅಂತಾರೆ ಇದನ್ನ, ಅಂದರೆ ಚಂದ್ರೋಟಿ ಅಂತ ಅಂತ ಕರೀತಾರೆ.
ಹಾಂ, ಚಂದ್ರೋಟಿ.
ಸಮುದ್ರದ್ದು, ಸಮುದ್ರದಲ್ಲೇ ಫೇಮಸ್ಸು ಅಂಜಲ್.
ಓಕೆ. ಸೊ ಅಂದರೆ ರೇರ್ ಫಿಶ್ ಇದು, ಶಿಕಾರಿ ಅಷ್ಟು ಮಟ್ಟಿಗೆ ಆಗಲ್ಲ ಇದು.
ಹಾಂ, ರೇರ್ ಫಿಶ್ ಅಂಜಲ್. ಆಗಲ್ಲ ನಮಗೆ ಮಾರ್ಕೆಟಲ್ಲಿ ಬೇಕು ಅಂದರೂ ಸಿಗಲ್ಲ, ಆ ಥರ ಸಿಗತ್ತೆ ಇದು.
ಹಾಂ
ಇವತ್ತು ಸಿಕ್ಕಿತ್ತು.
ಹಾಂ, Super bro.
ಹೋಗ್ಲಿ.
ಈಗ ಎಲ್ಲದಕ್ಕೂ ಮಸಾಲೆ ಹಾಕೋದು ತೋರಿಸ್ತೀರಾ?
ಹಾಂ, ತೋರ್ಸೋಣ. ಈಗ ಹಸಿ ಮಸಾಲೆ ಹಾಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ.
ಸೊ ನೆಕ್ಸ್ಟ್ ಏನು ಹಾಕ್ತಿದ್ದೀರಾ?
ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಸೊ ಈಗ ಟೋಟಲ್ ಎಷ್ಟು ಕೆ ಜಿ ಫಿಶಿಗೆ ಮಸಾಲೆ ಹಾಕ್ತೀರಾ ನೀವು?
ಮೂವತ್ತು ಕೆ ಜಿ
ಮೂವತ್ತು ಕೆ ಜಿ. ಸೊ ಅಂದರೆ ಎಲ್ಲ ವೆರೈಟಿ ಫಿಶಿಗೂ ಸೇಮ್ ಮಸಾಲೆ ಬರುತ್ತೆ ನಿಮಗೆ,
ಸೇಮ್ ಮಸಾಲೆ ಬರುತ್ತೆ. ಅದರಲ್ಲಿ ಹಾಕಾಕ್ ಹಾಕ್ಬೇಕಾದ್ರೆ ಅದಕ್ಕೆ ಸೀ ಫುಡ್ಡಿಗೆ ಬೇರೆ ಹಾಕ್ತೀವಿ, ಒಳೆ ಮೀನಿಗೆ ಬೇರೆ.
ಕೆಲವೊಂದಕ್ಕೆ ಬೇರೆ ಬೇರೆ. ಹಾಂ, ಅಂದರೆ ನಿಮ್ಮ ಟ್ವಿಸ್ಟ್ ಇರುತ್ತೆ ಅದಕ್ಕೆ.
ಹಾಂ, ಇದು ಒಣಮೆಣ್ಸಿನ್ಕಾಯಿ ಪುಡಿ ಒನ್ ಮೇಡು ಚೆನ್ನಾಗಿದೆ. ಇದೊಂದು.
ಸೊ ಕಂಪ್ಲೀಟ್ ಮಲೆನಾಡು ಸ್ಟೈಲ್ ಮಸಾಲೆನ ಬರೋ ನಿಮ್ಮದು?
ಹ್ಞೂ, ನೀರು ಗೀರು ಏನು ಹಾಕಲ್ಲ ಬರೋ.
ಬರೀ ಶುಂಠಿ ಬೆಳ್ಳುಳ್ಳಿ ಇರುತ್ತೆ, ನೀರು ಅಷ್ಟೇ.
ಹ್ಞೂ ಮಸಾಲ ರೆಡಿಯಾಗಿದೆ, ಹೋಮ್ ಮೇಡ್ ಮಸಾಲ.
ಸೊ ಈಗ ನೋಡ್ಬೋದು ಫಿಶ್ ರೆಡಿ ಆಗಿದೆ, ಮಸಾಲೆಗೆ ಹಾಕ್ತಾ ಇದಾರೆ. ಸೊ ಈಗ ಹತ್ರ ಹತ್ರ ಎಂಟು ವೆರೈಟಿ ಫಿಶ್ ಅಲ್ಲಿ ಫಸ್ಟ್ ವೆರೈಟಿ ಫಿಶ್ ನ ಕಲಿಸ್ತಾ ಇದ್ದಾರೆ ನೋಡ್ಬೋದು. ಸೊ ಇದು ರಘು ಫಿಶ್ ಅಂತ ಹೇಳಿ, ಇದು ಹತ್ತು ಕೆಜಿ ಇದೆ. ಸೊ ಫಿಶ್ ನೋಡ್ಬೋದು ಇವರು ಫ್ರೆಶ್ ಆಸ್ ಪಾಸಿಬಲ್, ಎಷ್ಟು ಚೆನ್ನಾಗಿದೆ. ಸೊ ನಾನು ಒಂದೇ ಮಸಾಲೆ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ. ಸೊ ಇಲ್ಲ, ಇವರು ಎಲ್ಲ ಮೀನಿಗೂ ಬೇರೆ ಬೇರೆ ಆದಂಥ ಒಂದು ಮಸಾಲೆಗಳು ಹಾಕಿದ್ದಾರೆ. ಸೊ ನೋಡ್ಬೋದು ವೆರೈಟೀಸ್ ಆಫ್ ಫಿಶ್ಗಳಿಗೆ ಮಸಾಲೆ ಹಾಕ್ತಾ ಇದ್ದಾರೆ. ಸೊ ಇದು ಫ್ರಾನ್ಸು, ಆದ್ಮೇಲಿಂದ ಇದು ಬೋಂಡಾಸ್. ಬೋಂಡಾಸ್ ಅಂತ ಹೇಳಿದ್ರೆ ಸ್ಕ್ವಿಡ್ ಅಂದ್ರೆ ನಿಮಗೆ ಅರ್ಥ ಆಗುತ್ತೆ ಅನ್ಕೊಂತೀನಿ, ಮಂಗಳೂರು ಕಡೆ ಬೋಂಡಾಸ್ ಅಂತಾರೆ.
ಸೊ ಹಟ್ಟಿ ಫಿಶ್
ಫಿಶ್ ಲ್ಯಾಂಡ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ ಹೆಡ್ ತವಾ ಫ್ರೈ ಸಿಗುತ್ತೆ ನಿಮಗೆ ಇಲ್ಲಿ, ಅದು ಸ್ಪೆಷಲ್ ಐಟಮು. ಸೊ ನಮ್ಮ ಶಿವಮೊಗ್ಗದಲ್ಲಿ ಎಲ್ಲೂ ಸಿಗಲ್ಲ. ಸೊ ಫಿಶಿಗೆ ಮಸಾಲೆ ಹಚ್ಚಿ ಮ್ಯಾರಿನೇಟು ಕಂಪ್ಲೀಟ್ ಆಗಿದೆ. ಬನ್ನಿ ಸಾಕತ್ತಾಗಿರೋ ಫಿಶ್ನ ಟೇಸ್ಟ್ ಮಾಡೋಣ. ಸೊ ನನ್ನ ಲೈಫಲ್ಲಿ ಫಾರ್ the first time ನಾನಿವತ್ತು ಬೋಂಡಾಸ್ನ ಟ್ರೈ ಮಾಡ್ತಾ ಇದ್ದೀನಿ. ಸೊ ನಾನು ಯಾವತ್ತೂ ತಿಂದಿಲ್ಲ. ಆ್ಯಂಡ್ ಮಂಗಳೂರಲ್ಲಿ ಬೋಂಡಾಸ್ ಅಂತಾರೆ, ಇಂಗ್ಲೀಷಲ್ಲಿ ಸ್ಕ್ವಿಡ್ ಅಂತಾರೆ. ಆ್ಯಂಡ್ ಎರಡರದ್ದು ಕೂಡ ಗೀ ರೋಸ್ಟ್ ರೆಡಿ ಆಗ್ತಿದೆ ಇವಾಗ. ಸೊ ಇವ್ರ ಆ್ಯಕ್ಚುಲ್ ರಿಲ್ ಅಂತ ಹೇಳಿದ್ರೆ ತವಾ ಫ್ರೈ. ಸೊ ಈಗ ರೆಡಿ ಆಗ್ತಿದೆ ಬೋಂಡಾಸ್ ತವಾ ಫ್ರೈ, ಆದ್ಮೇಲಿಂದ ಫ್ರಾನ್ಸ್ ತವಾ ಫ್ರೈ. ಅದು ಗೀ ಹಾಕಿ ಮಾಡ್ತಾ ಇದ್ದಾರೆ, ಗೀ ರೋಸ್ಟು. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ನೋಡೋಕ್ಕಂತೂ ಸಖತ್ತಾಗಿದೆ ಗುರು, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಸೊ ಬನ್ನಿ ಟೇಸ್ಟ್ ನೋಡೋಣ. ಸೊ ಆಸ್ you can see ನೋಡ್ಬೋದು, ಇದ್ರ ಮೇಲೆ ಕೂಡ ತುಪ್ಪ ಬೀಳ್ತಾ ಇದೆ. ಹೋಟೆಲ್ ಹಟ್ಟಿ ಫಿಶ್ ಲ್ಯಾಂಡಿನ ಫಾಸ್ಟ್ ಮೂವ್ಮೆಂಟ್ ಆಗಿರುವಂಥ ಪ್ರಾನ್ಸ್ ಗೀ ರೋಸ್ಟ್ ಆದಮೇಲಿಂದ ಬೋಂಡಾಸ್ ಗೀ ರೋಸ್ಟ್ ತೊಗೊಂಡಿದ್ದೀನಿ. ಸೊ ವಿತೌಟ್ ಗೀ ಕೂಡ ಮಾಡಿಕೊಡ್ತಾರೆ ಎರಡು ಕೂಡ. ಸೊ ನಾನು ವಿತ್ ಗೀ ತೊಗೊಂಡಿದ್ದೀನಿ. ಸೊ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ಸೀ ಫುಡ್ಡಲ್ಲಿ ನೀವು ಲೆಮನ್ ಹಿಂಡ್ಕೊಂಡಿಲ್ಲ ಅಂದರೆ ಅದು sea food ತಿಂದಂಗೆ ಅನ್ಸಲ್ಲ. ಸೊ ನೋಡ್ಬೋದು ಈ ರೀತಿಯಾಗಿದೆ. ಸೊ ಫಸ್ಟ್ ಬೋಂಡಾಸ್ ಟ್ರೈ ಮಾಡೋಣ. ಸೊ ನೋಡ್ಬೋದು ಈ ರೀತಿಯಾಗಿದೆ ಬೋಂಡಾಸ್. ಆ್ಯಕ್ಚುಲಿ ಸೈಜ್ ಸಣ್ಣ ಇದೆ ಇದು, ಇದಕ್ಕಿಂತ ದೊಡ್ಡದು ಸಿಗುತ್ತೆ. ಸೊ ಅದು ಯಾವ್ದು ಸಿಗುತ್ತೆ ಅದು ತೊಗೊಂಡು ಮಾಡ್ತಾರೆ ಇವರು. ಆ್ಯಂಡ್ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಟೇಸ್ಟು ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇವ್ರು ಹಾಕಿರುವಂಥ ಮಸಾಲೆ ಸ್ಪೈಸಿ ಆಗಿದೆ ಗುರು, ಸಖತ್ತಾಗಿದೆ ಟೇಸ್ಟು. ಈಗ ನಾನು ತೊಗೊಂಡಿದ್ದೀನಿ ಪ್ರಾನ್ಸ್ ಗೀ ರೋಸ್ಟು. ಸೊ ನೋಡ್ಬೋದು ಪ್ರಾನ್ಸಿನ ಸೈಜ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸೊ ಆ ತವಾ ಮೇಲೆ ನೀಟಾಗಿ ರೋಸ್ಟ್ ಆಗಿದೆ. ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೂಪರ್ ಗುರು, ಇದು ಸಖತ್ತಾಗಿದೆ. ಆ ಇನ್ಸ್ಟೆಂಟ್ ಸ್ಪೈಸ್ ಹೊಡೆಯುತ್ತೆ ನಿಮ್ಮ ನಾಲ್ಗೆಗೆ. ಆ ಸೀ ಫುಡಿಗೆ ಸ್ಪೈಸಿ ಇದ್ರೇ ತುಂಬಾ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆ ಗೀ ಫ್ಲೇವರ್ ಏನಿದೆ ಅದು ಡಾಮಿನೆಂಟ್ ಆಗಿ ತುಂಬಾ ತುಂಬ ಚೆನ್ನಾಗಿದೆ. ಸೊ ಫ್ರಾನ್ಸ್ ಗೀ ರೋಸ್ಟಿಗೆ ನಾನಂತೂ ಫಿದಾಗೋದೆ, ಫ್ಯಾನ್ ಆಗೋದೆ. ಟೇಸ್ಟ್ ಅಂತೂ ಎಕ್ಸಲೆಂಟ್ ಆಗಿದೆ. ಒನ್ ಆಫ್ the best ನಾನು ಫ್ರಾನ್ಸ್ ತಿಂದಿರೋದು. ಆ್ಯಂಡ್ ಹೈಲಿ ರೆಕಮೆಂಡ್ ಮಾಡ್ತೀನಿ, ಒಂದ್ಸತಿ ನೀವು ಟ್ರೈ ಮಾಡಲೇಬೇಕು.
ಸೊ ಫಿಶಲ್ಲಿ ನಾನು ರಘು ಫಿಶ್ನ ತೊಗೊಂಡಿದ್ದೀನಿ ಆ್ಯಂಡ್ ಅದು ಕೂಡ ತವಾ ಫ್ರೈ ಮಾಡಿಸ್ಕೊಂಡಿದ್ದೀನಿ. ಸೊ ನೀವೇನು ರಘು ಫಿಶು ರಘು ಫಿಶು ಅಂತ ಕರಿತೀರ, ಅದು ಮುಂಚೆ ಮಾತಲ್ಲಿ ಮಾತಲ್ಲಿ ರಘು ಫಿಶ್ ಅಂತ ಆಗಿರೋದು, ಅದು ಇರೋದು ರಾಹು ಫಿಶ್ ಅಂತ ಹೇಳಿ. ಆ್ಯಂಡ್ ಇದು ಕೂಡ ನಮ್ಮ ಅಭಿಯವರು ನನಗೆ ಹೇಳಿದಾಗ ಗೊತ್ತಾಯಿತು. ಆ್ಯಂಡ್ ನೋಡ್ಬೋದು ಮೀನು ಯಾವ ಥರ ಇದೆ ಅಂತ, ಎಷ್ಟು ಸಾಫ್ಟಾಗಿದೆ. ಸೊ ಬನ್ನಿ ಟೇಸ್ಟ್ ನೋಡೋಣ. ಸೊ ನೋಡ್ಬೋದು ಈ ರೀತಿಯಾಗಿದೆ ರಘು ಫಿಶ್. ಮೇಲ್ಗಡೆ ಗರಿ ಗರಿ ಆಗಿದೆ, ಒಳಗಡೆ ಸಾಫ್ಟ್ ಆಗಿದೆ. ನೋಡ್ಬೋದು ಮೀನು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನಾನು ಹೇಳ್ದಾಗೆ ಸೈಜ್ ಅಂತೂ ಸೂಪರ್ ಆಗಿದೆ ಗುರು. ಸೊ ಫಿಶ್ಶಿಗೆ ಮಸಾಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಿದ್ದಿದೆ, ನೋಡ್ಬೋದು ನೀವು. ಸೊ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗುರು. ಸೊ ಹೊಳೆ ಮೀನಂದರೆ ರುಚಿ ಜಾಸ್ತಿನೇ. ಸೊ ಅರ್ತಿ ಫ್ಲೇವರ್ ಇರುತ್ತಲ್ಲ, ಅದಂತೂ ಸೂಪರ್ ಆಗಿರುತ್ತೆ. ಸೊ ನಮ್ಮ ಮಲೆನಾಡಲ್ಲಿ ಸಿಗೋ ಫಿಶ್ಗಳ ರುಚಿ ಅಂತೂ ಕೇಳ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಇವ್ರು ಹಾಕುವಂಥ ಮಸಾಲೆ ಅದಕ್ಕೆ ಒಳ್ಳೆ ಕಾಂಪ್ಲಿಮೆಂಟ್ ಆಗ್ತಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಗುರು. ಇನ್ನೊಂದು ಡಿಶ್ ಯಾವ್ದು ಫೇಮಸ್ ಅಂದರೆ ಫಿಶ್ ತಲೆ. ಫಿಶ್ ತಲೆನ ನೀಟಾಗಿ ಬೇಯಿಸ್ಕೊಂಡು ಅದನ್ನು ಅದ್ರ ಮೇಲೆ ಕಟ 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 ಕುಟ್ಟಿ ಸಖತ್ತಾಗಿ ರೋಸ್ಟ್ ಮಾಡಿ ಕೊಡ್ತಾರೆ. ನೀವು ಫಿಶ್ ತಲೆ ಇಷ್ಟಪಟ್ಕೊಂಡ್ರೆ ಇದನ್ನು ತಿನ್ನಲೇಬೇಕು ಇಲ್ಲಿ ಬಂದಾಗ.
ಬ್ರೋ, ನೀವು ಹಾಕಿರುವಂಥ ಮಸಾಲೆ ಟೇಸ್ಟ್ ಅಂತೂ ತುಂಬಾ ಅಂದರೆ ತುಂಬ ಸಖತ್ತಾಗಿತ್ತು. ಆ್ಯಂಡ್ ಪರ್ಸ್ನಲಿ ನನಗೆ ಪ್ರಾನ್ಸ್ ಫ್ರೈ ಆಗಿರ್ಬೋದು, ಸ್ವೀಟ್ ಮಸಾಲೆ ಎಲ್ಲ ತುಂಬ ಇಷ್ಟ ಆಯಿತು. ಸೊ ನನಗೆ ನಿಮ್ಮ ಹೋಟೆಲಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದಗಳು ಬ್ರೋ.
Thank you. ನಮ್ಮದು ಇಲ್ಲೇ ಶಿವಮೊಗ್ಗ ಆಯನೂರು ಗೇಟ್ ಸಿಗ್ನಲ್ ಇದೆಯಲ್ಲ, ಸಾಗರ ರೋಡು, ಅಲ್ಲಿಂದ ಗೋಪಾಳ ರೋಡಲ್ಲಿ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋಟ್ಲಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಒಂದ್ಸಲಿ ಟೇಸ್ಟ್ ಮಾಡಿ ನೋಡೋ.
ಓಕೆ ಬ್ರೋ, thank you, ಒಳ್ಳೇದಾಗಲಿ bro.
Okay, thank you.
ಅಂತ ಹೇಳಿದ್ರೆ ಮೀನು ತವಾಯಿಂದ ತಟ್ಟೆಗೆ, ತಟ್ಟೆಯಿಂದ ಹೊಟ್ಟೆಗೆ. ಸೊ ನಿಮಗೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ ಇನ್ಸ್ಟೆಂಟಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಿದ್ರೆ ಹೇಗಿತ್ತು ಇವತ್ತಿನ ವೀಡಿಯೋ? ಸೊ ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೀವು ಫಿಶ್ ಇಷ್ಟಪಟ್ಟು ತಿಂತೀರಾ ಅಂತ ಹೇಳಿದ್ರೆ ಇಲ್ಲಿ ಬಂದು ಟ್ರೈ ಮಾಡಿ, ಇನ್ನೂ ಇಷ್ಟಪಟ್ಟು ತಿಂತೀರಾ ಫಿಶ್ನ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see ya guys. Prawns ghee ರೋಸ್ಟ್ನ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಲೇಬೇಡಿ, ಇಲ್ಲಿ ಬಂದಾಗ ಟೇಸ್ಟ್ ಒಂದು ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಿಗೆ ಫಿಶ್ ಅನ್ನು ತುಂಬ ಇಷ್ಟ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫಿಶ್ ಲವರ್ಸ್ ಈ ಹೋಟೆಲ್ನ ಮಿಸ್ ಮಾಡ್ಕೋಬೇಡಿ.
ಡಡಂ.